Krishna ಕಾಡಿದನು ಅಮ್ಮ ಅಮ್ಮ, ತಾಯಿ ಕೇಳಿದಳು ಏನು ಮಗು. ಅಣ್ಣ ಬಲನಿಗೆ ನಿನ್ನೆ ರಾತ್ರಿ ನೀ ಏನ ಕೊಟ್ಟೆ ಅದ ಕೊಡು ನನಗೂ. ಅಣ್ಣ ಬಲನಿಗೆ ನಿನ್ನೆ ರಾತ್ರಿ ನಾ ಏನ ಕೊಟ್ಟೆ ಕಣ್ಣ, ಕರೆದ ಹಾಲು ನೀ ಕೊಟ್ಟೆಯಂತೆ ನೊರೆ ಚಂದ್ರನಂತೆ ಬಣ್ಣ. ಕರೆದ ಹಾಲು ನಿನಗೂ ಕೊಡುವೆ ಹಸು ಮನೆಗೆ ಬರಲಿ ತಾಳು. ಮನೆಗೆ ಬಂದ ಹಸು ಮೇವು ಮೇಯುತ್ತಿದೆ ಗೊಲ್ಲ ಬಂದ ಕೇಳು. ಗೊಲ್ಲ ಬಂದರೆ ಎಲ್ಲ ಹಸುಗಳು ಮೇವು ಮೆಲುಕಲೇಳು. ಸಂಜೆಗಾಗಲೇ ಏನು ಹಾಲು ತಡೆ ರಾತ್ರಿ ಆಗಲೇಳು. ರಾತ್ರಿ ಎಂದರೆ ನಮ್ಮ ರಾತ್ರಿಯದ ಗುರುತು ಹಿಡಿಯಲೆಂತೂ, ರಾತ್ರಿ ಅಂದರದು ಕಾಡ ಕತ್ತಲೆ ಕಣ್ಣೆ ಕಾಣದಂತೂ. ಕೃಷ್ಣನಾಗ ಕಣ್ಮುಚ್ಚಿ ಬಿಗಿದುದು ಕತ್ತಲಾಯಿತಮ್ಮ, ಕಣ್ಣೆ ಕಾಣದು ಹಾಲು ಕರೆದು ತಾ ರಾತ್ರಿಯಾಯಿತಮ್ಮ. ಎಂದು ಕಾಣದ ತಾಯಿಯ ಶೋಧ ನಕ್ಕು ಲಟಿಕೆ ಮುರಿದು ಕರೆದು ತಂದಳು ಹೊನ್ನ ಬಟ್ಟಲಲ್ಲಿ ನೊರೆಯ ಹಾಲು ಸುರಿದು.